ನೀವು ಅನ್ಕೊಂತಾ ಇರ್ಬೋದು ಏನು ಅಕ್ಕಿ ತೊಳೆದಾಕೋದಿಕ್ಕೆ ಇವ್ರು ಈ ರೇಂಜಿಗೆ ರೆಡಿ ಆಗಿದ್ದಾರೆ ಅಂತ. ಏ ಬಂಟಿ ನಿನ್ನ ಸಾಬೂನು ಸ್ಲೋನ ತೊಳಿತಾ ಇರಿ ತೊಳಿತಾ ಇರಿ ಅಂತ ಬಂತ, ಅಯ್ಯೋ ಇದೇ ನಿಂತ ಕೆಟ್ಟ ಕನಸು ಬಿತ್ತು ಅಂತ ಎದ್ದು ಕೂತ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂತಾ ಇದ್ದೀರಾ. ಏನಾದ್ರೂ ಊರಿಗೆಲ್ಲ ಊಟ ಹಾಕಿಸ್ತಾ ಇದ್ದಾರಾ, ಏನಾರ ಸ್ಪೆಷಲ್ ಪ್ರೋಗ್ರಾಮ್ ಇದೆಯಾ ಅಂತ ಕೈ ಎತ್ತಿ ಈ ರೀತಿ ನಾವು ಮುಟ್ಟಿದ್ರೆ ಕೈಗೆ ಅಂಟ್ಕೊಳ್ಳಿಲ್ಲ ಅಂದ್ರೆ ಚೆನ್ನಾಗಿ ಬೆಂದಿದೆ ಅಂತ. ನಂಗೆ ಮಾಯವಾಗಿದ್ದಾವೇನೋ ಅನ್ನೋ ರೀತಿ ಒಣಗಿದೆ. ಬಜೆಟ್ ಫ್ರೆಂಡ್ಲಿನಕ್ಕಿಂತ ಬಜೆಟ್ ಫ್ರೀ. ಸೊಂಡಿಗೆ ಕರ್ಕೊಂತಿರ್ಲಿಲ್ಲ, ಸುಟ್ಕೊಳ್ಳೋದು. ಸೂಪರ್ ಆಗಿದೆ. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಏನಿವತ್ತು ಇಷ್ಟು ದೊಡ್ಡ ಪಾತ್ರೆ ಇಟ್ಟು ಏನ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತಾ ಇದ್ದೀರಾ? ಏನಾದ್ರೂ ಊರಿಗೆಲ್ಲ ಊಟ ಹಾಕಿಸ್ತಾ ಇದ್ದಾರಾ, ಏನಾರ ಸ್ಪೆಷಲ್ ಪ್ರೋಗ್ರಾಮ್ ಇದೆಯಾ ಅಂತ? ಖಂಡಿತವಾಗ್ಲೂ ಇಲ್ಲ. ಇವಾಗ ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ನಮ್ಮ ಹಳ್ಳಿ ಕಡೆ ಸಂಡಿಗೆ, ಹಪ್ಪಳ ಈ ರೀತಿ ಇದನ್ನೆಲ್ಲ ರೆಡಿ ಮಾಡೋದು ಉಂಟು. ಅದಕ್ಕೋಸ್ಕರ ಇವತ್ತು ನಮ್ಮ ಹಳ್ಳಿ ಕಡೆ ನಾವು ಯಾವ ರೀತಿ ಸೊಂಡಿಗೆನ ಮಾಡ್ತೀವಿ ಅನ್ನೋದನ್ನ ಹಂತ ಹಂತವಾಗಿ ಒಂದ್ ಹಂತನೂ ಕೂಡ ಮಿಸ್ ಮಾಡ್ದಲೇ ರೀತಿ ನಿಮ್ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋ ಸ್ಟಾರ್ಟ್ ಆಗೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ದೀರಾ ಮರೀದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ನಾನು ಸಂಡಿಗೆ ಅಂದ್ರೆ ಇವಾಗ ಪಾತ್ರೆ ಇಟ್ಟು ನೀರೆಲ್ಲ ಮರಳೋದಕ್ಕೆ ಶುರುವಾಗಿದೆ. ಇಲ್ಲಿವರೆಗೂ ಏನೇನೆಲ್ಲ ಪ್ರೊಸೀಜರ್ ಆಗಿದೆ ಅಂತ ಒಂದ್ಸಲ ಈಗ ನೋಡ್ಕೊಂಡ್ ಬಂದ್ಬಿಡೋಣ. ಆಮೇಲೆ ಇನ್ ಮುಂದೆ ಏನ್ ಮಾಡೋದು ಅಂತ ಹೇಳ್ತೀನಿ. ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಅಂತ ನಾನು ಹೇಳಿದ್ದೀನಲ್ಲ, ಅದೇ ರೀತಿ ಇದು ಮೊದಲನೇ ಸ್ಟೆಪ್. ಅದೇನಂತಂದ್ರೆ ಅಕ್ಕಿನ ಚೆನ್ನಾಗಿ ಅಂದ್ರೆ 3 ಸಲ ನಾವು ಚೆನ್ನಾಗಿ ತೊಳೆದು ಫಸ್ಟ್ ಟೈಮ್ ನೆನೆಸ್ಬೇಕಾದ್ರೆ ಮಾತ್ರ ಈ ರೀತಿಯಾಗಿ ನೀರನ್ನ ತೊಳೆದು ತೊಳೆದು ಚೆಲ್ತಾ ಇರ್ಬೇಕು. ಅಕ್ಕಿ ಯಾವ್ದು ತಗೊಬೇಕು ಅಂತ ನೀವು ಕೇಳೋದಾದ್ರೆ ಅಕ್ಕಿನ ನಾವು ಸೊಸೈಟಿ ಅಕ್ಕಿನೇ ತಗೊಂಡಿದ್ದೀನಿ, ಬೇರೆ ಯಾವ ಅಕ್ಕಿನೂ ಕೂಡ ಏನ್ ಬೇಕಾಗೋದಿಲ್ಲ. ಸೊಸೈಟಿ ಅಕ್ಕಿಲೇ ಸಂಡಿಗೆ ಮಲ್ಲಿಗೆ ಹೂದ ಆದಂಗೆ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ನಾವು ಪ್ರತಿ ವರ್ಷನೂ ಕೂಡ ಇದೇ ಅಕ್ಕಿಲೇ ನಾವು ಸಂಡಿಗೆ ಮಾಡೋದು. ಈ ರೀತಿಯಾಗಿ ತೊಳೆದು ತೊಳೆದು ಅಂದ್ರೆ ನೀರನ್ನ ಚೆಲ್ಲಬೇಕು, ಪೌಡ್ರ್ ಎಲ್ಲ ನೀಟಾಗಿ ಹೋಗಂಗೆ. ನೀವು ಅನ್ಕೊಂತಾ ಇರ್ಬೋದು ಏನ್ ಅಕ್ಕಿ ತೊಳೆದಾಕೋದಿಕ್ಕೆ ಇವ್ರು ಈ ರೇಂಜಿಗೆ ರೆಡಿ ಆಗಿದ್ದಾರೆ ಅಂತ. ಖಂಡಿತವಾಗ್ಲೂ ಇದು ಸೊಂಡಿಗೆ ಅಕ್ಕಿ ನೆನಾಕೋದಕ್ಕೆಲ್ಲ ರೆಡಿ ಆಗಿರೋದು. ಒಂದ್ ಫಂಕ್ಷನ್ ಇತ್ತು ಬೆಳಗ್ಗೆನೆ, ಅದಕ್ಕೆ ರೆಡಿ ಆಗಿದ್ನಲ್ಲ ಅದೇ ಡ್ರೆಸ್ ಅಲ್ಲಿ ನಾನು ಅಕ್ಕಿ ನೆನೆಸ್ತಾ ಇದ್ದೀನಿ ಅಷ್ಟೇ. ಇವಾಗ ಅಕ್ಕಿ ನೆಂದಿದ್ದಾಗಿದೆ. ಏನು ಅಕ್ಕಿ ನೆನ್ಸೋದೇ ಒಂದ್ ದೊಡ್ಡ ಪ್ರೊಸೀಜರ್, ಅದನ್ನೇ ಒಂದು ಹಂತ ಅನ್ನೋ ತರ ಹೇಳ್ತಾರೆ. ಈ ತರ ನೀರು ಇದಿಕ್ಕದ ಅಂತ ಅನ್ಕೊಂತಾ ಇರ್ಬೋದು. ಖಂಡಿತವಾಗ್ಲೂ ಇಲ್ಲ, ಪ್ರೊಸೀಜರ್ ಈ ರೀತಿ ಇನ್ನು ಮುಂದೆ ಇದೆ. ಈ ರೀತಿ ತೊಳೆದ್ಬಿಟ್ಟು ನಾವು ಒಂದ್ ಜಾಗದಲ್ಲಿ ಅದನ್ನ ಒಂದು ಮುಚ್ಚಳ ಮುಚ್ಚಿ ಜಿರಳೆ ಅಲ್ಲಿ ಏನು ಹೋಗದಲೆ ರೀತಿ ಇಟ್ಕೊಬೇಕು. ಮುಂದೆ ಇನ್ನು ಪ್ರೊಸೀಜರ್ ಏನು ನೆನ್ಸೋದ್ರಲ್ಲೂ ಕೂಡ ಅಂತ ಮುಂದೆ ಹೇಳ್ತೀನಿ. ಅಕ್ಕಿ ನೆನ್ಸೋದ್ರಲ್ಲೂ ಕೂಡ ಪ್ರೊಸೀಜರ್ ಇದೆ ಅಂತ ಹೇಳಿದ್ನಲ್ಲ, ಅದೇನು ಪ್ರೊಸೀಜರ್ ಅಂತ ಈಗ ಹೇಳ್ತೀನಿ. ಬೆಳಗ್ಗೆ ನಾನು ಅಕ್ಕಿಯನ್ನ ಚೆನ್ನಾಗಿ 3 ಸಲ ತೊಳೆದು ನೀರನ್ನೆಲ್ಲ ಚೆಲ್ಲಿ ಫೈನಲ್ ಆಗಿ ಅಲ್ಲಿ ಮುಚ್ಚಳ ಮುಚ್ಚಿ ಎತ್ತಿಟ್ಟಿದ್ನಲ್ಲ, ಈಗ ಅದನ್ನೇ ಮತ್ತೆ ತಗೊಂಡು ಮತ್ತೆ ಈಗೆಲ್ಲ ಕೈ ಆಡ್ತಾ ಈ ನೀರನ್ನ ಈ ರೀತಿ ಎಲ್ಲ ನೀಟಾಗಿ ಬಸ್ದು ಬಿಟ್ಟು ಮತ್ತೆ ನಾವು ನೀರನ್ನ ಬಿಡಬೇಕು. ನೀರನ್ನ ಬಿಟ್ಬಿಟ್ಟು ನಿಧಾನವಾಗಿ ಕೈಯನ್ನ ನಾವು ಫಾಸ್ಟಾಗಿ ಆಡ್ಸಿದ್ರೆ ಅಕ್ಕಿ ನೆಂದಿರುತ್ತಲ್ಲ, ನುಚ್ಚಾಗುತ್ತೆ. ನಿಧಾನವಾಗಿ ಈ ರೀತಿ ಕೈ ಆಡಿ ಮತ್ತೆ ಆ ನೀರನ್ನು ಕೂಡ ಚೆಲ್ಲಿ ಹೊಸ ನೀರನ್ನ ಬಿಟ್ಟು ಮತ್ತೆ ಅದೇ ಜಾಗಕ್ಕೆ ನಾವು ಅಕ್ಕಿನ ಮುಚ್ಚಳ ಮುಚ್ಚಿ ಇಡಬೇಕು. ಈ ಪ್ರೊಸೀಜರ್ನ ನಾನು ಮಾಡ್ತಾ ಇರೋದು ಇವತ್ತು ಬೆಳಗ್ಗೆ 8 ಗಂಟೆಯಲ್ಲಿ ನಾನು ಅಕ್ಕಿನ ನೆನೆಯೋಕ್ಕಿಟ್ಟಿದ್ದು. ಈಗ ಟೈಮ್ ಬಂದು ರಾತ್ರಿ 8 ಗಂಟೆ ಆಗಿದೆ. ಈಗ ನಾನು ಮತ್ತೆ ಆ ನೀರನ್ನ ಚೇಂಜ್ ಮಾಡಿ ಈ ರೀತಿಯಾಗಿ ಇಡ್ತಾ ಇದ್ದೀನಿ. ಮಾರನೇ ಬೆಳಗ್ಗೆ ಇದೇ ಪ್ರೊಸೀಜರು ಮುಂದುವರಿಯುತ್ತೆ. ಮಾರನೇ ಬೆಳಗ್ಗೆ ಪ್ರೊಸೀಜರ್ ಮುಂದುವರಿಯುತ್ತೆ ಅಂತ ಹೇಳಿದ್ನಲ್ಲ, ಈಗಲೂ ಕೂಡ ಅದೇ. ಮತ್ತೆ ಆ ಪಾತ್ರೆನ ತಗೊಳೋದು, ಅಕ್ಕಿ ನೆನೆ ಹಾಕಿರ್ತಕ್ಕಂಥ ಪಾತ್ರೆನ ಮತ್ತೆ ಅದನ್ನ ಇಟ್ಕೊಂಡು ನಿಧಾನವಾಗಿ ಕೈ ಆಡಬೇಕು. ಯಾಕೆ ಅಂತಂದ್ರೆ 24 ಗಂಟೆ ಅಕ್ಕಿ ನೆಂದಿರೋದ್ರಿಂದ ಅದು ಒಡ್ಕೊಂಡು ನುಚ್ಚಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಿಧಾನವಾಗಿ ಈ ರೀತಿ ಕೈ ಆಡ್ತಾ ಬೇರೆ ನೀರನ್ನ ಬಿಟ್ಕೊಬೇಕು. ಯಾಕೆಂತ ಅಂದ್ರೆ ಅಕ್ಕಿ ನಾವು ನಿನ್ನೆ ಪೂರ್ತಿ ಅಲ್ಲೇ ಆಲ್ರೆಡಿ ಇವಾಗ ನೋಡ್ಬೋದು ನೀವು, ಇದು ಬಂದು ಸಾಟರ್ಡೆ ನೋಡಿ, ಸಾಟರ್ಡೆ 7:50 ಆಗಿದೆ. ನಾನು ಅಕ್ಕಿನ ನೆನೆಸಿದ್ದು ಫ್ರೈಡೇ ಬೆಳಗ್ಗೆ 8 ಗಂಟೆಗೆ ನೆನೆ ಹಾಕಿದ್ಕೆ ಇವಾಗ ಸಾಟರ್ಡೆ ಬೆಳಗ್ಗೆ 8 ಗಂಟೆ ಆಗಿದೆ. ಅದರಿಂದ 24 ಗಂಟೆ ಅಕ್ಕಿ ನೆಂದಿದೆ, ಅದಕ್ಕೋಸ್ಕರ ನುಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ಈಗ ಮಾಡ್ಲಿಲ್ಲ ಅಂದ್ರೆ ಅದು ಅಕ್ಕಿ ಸ್ಮೆಲ್ ಬರುತ್ತೆ. ಯಾಕೆ ನೀರನ್ನ ಚೇಂಜ್ ಮಾಡ್ತಾ ಇರ್ತೀವಿ ಅಂದ್ರೆ ಅಕ್ಕಿ ಹಾಗೆ ನೀರಲ್ಲೇ ಇದ್ರೆ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ನೀರನ್ನ ಚೇಂಜ್ ಮಾಡ್ತಾ ಇರೋದು. ಇದೇ ಪ್ರೊಸೀಜರ್ ಅಲ್ಲಿ ನಾವು sandige ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರೋದು. ನೀವು ಅನ್ಕೊಬೋದು ಈ ಅಡ್ವರ್ಟೈಸ್ಮೆಂಟ್ ಅಲ್ಲೆಲ್ಲ ಕೊಡ್ತಾರಲ್ಲ, ಏ ಬಂಟಿ ನಿನ್ನ ಸಾಬೂನು ಸ್ಲೋನ ತೊಳಿತಾ ಇರಿ ತೊಳಿತಾ ಇರಿ ಅಂತ ಬರೀ ಅಕ್ಕಿ ತೊಳೆದಿದ್ದೆ ಆಯ್ತು, ಇವ್ರೇನ್ ಯಾವಾಗ sandige ಮಾಡ್ತಾರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಈ ಇಷ್ಟಕ್ಕೆ ತೊಳೆಯೋ ಕೆಲ್ಸಕ್ಕೆ ಫುಲ್ ಸ್ಟಾಪ್ ಇಡ್ತಾ ಇದ್ದೀನಿ. ಅಂದ್ರೆ ಇವಾಗ ಮತ್ತೆ ಮುಚ್ಚಳ ಮುಚ್ಚಿ ಅದೇ ಜಾಗಕ್ಕೆ ಇಡ್ತೀನಿ. ಅಂದ್ರೆ ಇಲ್ಲಿಗೆ ಮೊದಲನೇ ಹಂತ ಮುಗೀತು. ಈಗ ಏನಿದ್ರು ಎರಡನೇ ಹಂತಕ್ಕೆ ಹೋಗ್ಬೇಕು. ಅಲ್ಲಿವರೆಗೂ ಅಂದ್ರೆ ಇದು ಕೂಡ ಸಂಜೆವರೆಗೂ, ಸಂಜೆ 5 ಗಂಟೆವರೆಗೂ ಮತ್ತೆ ಹೀಗೆ ನೀರಲ್ಲಿರುತ್ತೆ. 5 ಗಂಟೆಗೆ ನೆಕ್ಸ್ಟ್ ಪ್ರೊಸೀಜರ್ ಸ್ಟಾರ್ಟ್ ಆಗೋದು. ಆವಾಗ ಈಗನೇ ಇದೆಲ್ಲ ಮುಗಿಸ್ಕೊಂಡು 5 ಗಂಟೆ ಆದಮೇಲೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಷ್ಟೇ ವಿಡಿಯೋನ. ನೆಕ್ಸ್ಟ್ ಪ್ರೊಸೀಜರ್ ಅಂದರೆ ಎರಡನೇ ಹಂತ ಸ್ಟಾರ್ಟ್. ನೋಡಿ ಫ್ರೆಂಡ್ಸ್, ಇವಾಗ ಎರಡನೇ ಹಂತಕ್ಕೆ ಬಂದಿದ್ದೀವಿ, ಪ್ರೊಸೀಜರ್ ನಂಬರ್ 2. ಹಂಗಂದ್ರೆ 2 ದಿನದಿಂದ ನೆಂದಿರ್ತಕ್ಕಂಥ ಅಕ್ಕಿನ ನಾವು ಮಿಕ್ಸಿ ಅಥವಾ ಗ್ರೈಂಡರ್ನ ಬಳಸಿ ಇವಾಗ ರುಬ್ಕೊಬೇಕು. ನೀವು ಬೇಕಿದ್ರೆ ಒರಳು ಕಲ್ಲಲ್ಲಿ ಕೂಡ ರುಬ್ಬೋದು. ಒರಳು ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಕೂಡ sandige ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತಮಾಷೆ ಮಾಡಿದೆ ಅಷ್ಟೇ. ಒರಳು ಕಲ್ಲಲ್ಲಿ ರುಬ್ಬಿ sandige ಮಾಡೋದು ಅಂದರೆ ನಿಜವಾಗ್ಲೂ ಈಗ ಏನಾದರೂ ಕನಸಲ್ಲಿ ಏನಾದರೂ sandige ಅಂತ ಬಂದರೆ ಒರಳು ಕಲ್ಲಲ್ಲಿ ರುಬ್ಬಿ ಮಾಡಬೇಕು ಅಂತ ಅಯ್ಯೋ ಇದೇನು ಇಂಥ ಕೆಟ್ಟ ಕನಸು ಬಿತ್ತು ಅಂತ ಎದ್ದು ಕೂತ್ಕೊಂಡ್ಬಿಡ್ತೀವಿ. ಯಾಕೆಂತಂದರೆ ಇಷ್ಟೆಲ್ಲ ಅನುಕೂಲಗಳಿದ್ದೆ ಇವಾಗ ಒಂದು 70% ಜನ sandige ಹಪ್ಪಳ ಈ ರೀತಿ ಮಾಡೋದನ್ನ ಬಿಟ್ಟೇ ಬಿಟ್ಟಿದ್ದೀವಿ. ಇನ್ನೊಂದು 30% ಜನ ಯಾರಾದರೂ ಮನೇಲಿ ದೊಡ್ಡವರಿದ್ದರೆ ಆ ಥರ ಇದ್ರೆ ಮಾತ್ರ ಈ ರೀತಿ ಹಪ್ಪಳ ಸಂಡಿಗೆನೆಲ್ಲ ಮಾಡ್ತಾಯಿದ್ದೀವಿ ಅಷ್ಟೇ. ಹಾಗಂತ ಇಷ್ಟೆಲ್ಲ ಅನುಕೂಲ ಇದ್ದರೂ ಕೂಡ ಇವಾಗ ಯಾರೂ ಒರಳು ಕಲ್ಲಲ್ಲಿ ರುಬ್ಬಿ ಮಾಡೋದಿಲ್ಲ. ನಾನು ಗ್ರೈಂಡ್ರಲ್ಲಿ ರುಬ್ಕೊತಾ ಇದ್ದೀನಿ. ಯಾಕೆಂತಂದರೆ ಅದು ಕೂಡ ಒರಳು ಕಲ್ಲಲ್ಲಿ ರುಬ್ದಂಗೆ ಕಲ್ಲಿಂದ ಒರಳು ಕಲ್ಲು ಥರನೇ ಕಲ್ಲಿಂದ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ಅನ್ನೋ ಕಾರಣಕ್ಕೆ ಗ್ರೈಂಡ್ರಲ್ಲಿ ರುಬ್ತಾ ಇದ್ದೀವಿ. ನೀವು ಕೂಡ ಗ್ರೈಂಡ್ರ್ಗಳಿದ್ರೆ ಗ್ರೈಂಡ್ರಲ್ಲಿ ರುಬ್ಬಿ, ಇಲ್ಲಾಂದರೆ ಮಿಕ್ಸಿಲೇ ಆರಾಮಾಗಿ ರುಬ್ಬೋದು. ಯಾವ ಅದಕ್ಕೆ ರುಬ್ಬಬೇಕು ಅಂತ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಆನ್ ಮಾಡಿಕೊಂಡೇ ಹೇಳ್ಬಿಡ್ತೀನಿ. ಇವಾಗ ಗ್ರೈಂಡ್ರನ್ನು ಆನ್ ಮಾಡಿದ್ದೀನಿ. ಇದನ್ನು ಈ ಹಿಟ್ಟನ್ನು ಯಾವ ಹದಕ್ಕೆ ರುಬ್ಕೊಬೇಕು ಅಂತ ಅನ್ನೋದಾದರೆ, ನಾವು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊತೀವಲ್ಲ ಅದೇ ರೀತಿ ಅಷ್ಟು ಅದಕ್ಕೆ ಈ sandige ಬ್ಯಾಟರ್ನು ಕೂಡ ರೆಡಿ ಮಾಡ್ಕೊಂಡ್ರೆ ಮುಗೀತು. ಇದನ್ನೆಲ್ಲ ರುಬ್ಬಿಬಿಟ್ಟು ಎತ್ತಿಟ್ಕೊಂಡು ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಸ್ವಲ್ಪ ತೆಳ್ಳಗಾದ್ರೂ ಏನು ಪರವಾಗಿಲ್ಲ, ಯಾಕೆಂತ ಅಂದರೆ ತೆಳ್ಳಗಾದ್ರೂ ಕೂಡ ನೀರಲ್ಲಿ ನಾವು ಅಳತೆ ಮಾಡ್ಕೊಂಡಿರ್ತೀವಲ್ಲ, ತೀರಾ ಗಟ್ಟಿಗೆ ರುಬ್ಬಬೇಕು ಅಂತ ಏನಿಲ್ಲ. ಸ್ವಲ್ಪ ದೋಸೆ ಬ್ಯಾಟರ್ ಅದಕ್ಕೆ ರೆಡಿ ಮಾಡ್ಕೊಬೇಕು. ಇವಾಗ ರುಬ್ಬಿದ್ದೆಲ್ಲ ಆಗಿದೆ. ಇವಾಗ ಮುಂದೆ ಈಗ ಫಸ್ಟ್ ಆಯಿತು, ಸೆಕೆಂಡ್ ಆಯಿತು, ಇನ್ನು ಮೂರನೇ ಹಂತ ಏನು ಅಂತ ನೋಡೋಣ. ನೀರನ್ನು ಯಾವ ಅಳತೆಯಲ್ಲಿ ಹಾಕ್ತಾ ಇದ್ದೀನಿ ಅಂತ ಅಂದರೆ, ನಾನು 2.5 ಸೇರು ಅಕ್ಕಿ ಹಾಕಿರೋದ್ರಿಂದ 25 ಲೀಟ್ರು ನೀರು ಬೇಕು. ಅಥವಾ ಬಿಂದಿಗೆ ಲೆಕ್ಕದಲ್ಲಿ ಹಾಕ್ತೀನಿ ಅಂತ ಅಂದರೆ 10 ಲೀಟ್ರ್ ಹಿಡಿತಕ್ಕಂಥ ಬಿಂದಿಗೆಯಲ್ಲಿ 2.5 ಬಿಂದಿಗೆ ನೀರು ಹಾಕಬೇಕು. ಇವಾಗ ನಾನು ಆಲ್ರೆಡಿ 2.5 ಬಿಂದಿಗೆ ಅಥವಾ 25 ಲೀಟ್ರು ನೀರು ಹಾಕಿದ್ದೀನಿ. ಇವಾಗ ಇದಕ್ಕೆ ನಾವು ರುಬ್ಬಿರ್ತಕ್ಕಂಥ ಬ್ಯಾಟರ್ ಕೂಡ ರೆಡಿಯಾಗಿದೆ. ಅದನ್ನು ಕೈ ಯಾವ ರೀತಿ ಹಾಕೋದು ಅಂತ ಮುಂದೆ ನೆಕ್ಸ್ಟ್ ಪ್ರೊಸೀಜರಲ್ಲಿ ನೋಡೋಣ. ಈಗ ನೀರು ಮಳ್ಳೋದಕ್ಕೆ ಶುರುವಾಗ್ತಾ ಇದೆ, ಅಂದರೆ ಕುದೀತಾ ಇದೆ. ಇನ್ನೊಂದು 5 ನಿಮಿಷ ಹೋದರೆ ಕುದಿಯುತ್ತೆ. ಅಷ್ಟರಲ್ಲಿ ಉಪ್ಪೆಲ್ಲ ಕರಗಲಿ ಅಂತ ಉಪ್ಪು ಹಾಕೋಣ. ಒಂದು ಸೇರಿಗೆ ಒಂದು ಒಳ ಹಿಡಿಯಂತೆ ಹಾಕೋಣ. 1, 2, 2.5 ಸೇರಾಗಿರೋದ್ರಿಂದ ಸ್ವಲ್ಪ ಇಷ್ಟು ಉಪ್ಪು ಹಾಕಿ ಮತ್ತೆ ಮುಚ್ಚಳ ಮುಚ್ಚೋಣ. ಇನ್ನೇನೊಂದೊಂದು 5 ನಿಮಿಷಕ್ಕೆ ಕುದಿಯುತ್ತೆ. ನಂತರ ಈ ಬ್ಯಾಟರ್ನ ನಾವು ಹಾಕಿ ಚೆನ್ನಾಗಿ ಬೇಯಿಸಿದ್ರೆ sandige ಹಿಟ್ಟು ರೆಡಿ ಆಗುತ್ತೆ. ಚೆನ್ನಾಗಿ ಮಳ್ತಾ ಇದೆ. ಬ್ಯಾಟರ್ನ ನಾವು ಡೈರೆಕ್ಟ್ ಆಗಿ ತಗೊಂಡು ಹಿಂಗ್ ಊಯಿದ್ಬಿಟ್ರೆ ಗಂಟಾಗುತ್ತೆ. ಅದರಿಂದವ ಚೆನ್ನಾಗಿ ಹಿಂಗೆ ರುಬ್ಬಿಟ್ಕೊಂಡಿರ್ತೀವಲ್ಲ, ಅದನ್ನ ಈ ರೀತಿ ಚೆನ್ನಾಗಿ ಕೈ ಆಡ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿ ತಳದಲ್ಲಿರ್ತಕ್ಕಂಥ ಗಟ್ಟಿನೆಲ್ಲ ತೆಗಿಬೇಕು. ಇಲ್ಲಾಂದ್ರೆ ಅದು ಗಂಟಾಗ್ಬಿಡುತ್ತೆ. ನಾವು ಹಾಗೆ ಹಾಕ್ಬಾರ್ದು. ಈ ರೀತಿ ಎಲ್ಲದನ್ನು ಒಂದು ಸಮಕ್ಕೆ ಮಾಡಿಕೊಂಡು ನಂತರ ಈಗ ಈ ರೀತಿ ಎಲ್ಲ ಆಗಿದೆಯಲ್ಲ, ಇದನ್ನ ನೋಡಿ ಇವಾಗ ನೀರು ಚೆನ್ನಾಗಿ ಮರಳ್ತಾ ಇದೆ. ಈಗ ನಾವು ನೋಡಿ, ಈಗ ನಾವು ಒಬ್ಬರೇ ಬಿಡೋಕ್ ಹೋದ್ರೆ ಅದು ಗಂಟಾಗೋ ಸಾಧ್ಯತೆ ಇರುತ್ತೆ. ಇಬ್ರು ಸೇರ್ಕೊಂಡು ಒಬ್ರು ಕೈ ಆಡ್ತಾ ಇರ್ಬೇಕು, ನಿಧಾನವಾಗಿ ಇನ್ನೊಬ್ರು ಅದನ್ನ ನಿಧಾನವಾಗಿ ಈ ರೀತಿ ಕೈ ಆಡ್ತಾ ಹಾಕೊಬೇಕು. ಒಬ್ರೇ ಹಾಕಿದ್ರೆ ಅದು ಗಟ್ಟಿ ಕೈ ಆಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಅದರಿಂದ ಹಾಕು. ಇವಾಗ ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು. ಬೇಕಿದ್ರೆ ಉರಿನ ಸ್ವಲ್ಪ ಕಡಿಮೆ ಮಾಡ್ಕೊಬೇಕು ಈ ಟೈಮಲ್ಲಿ, ಯಾಕೆಂತಂದ್ರೆ ತಳ ಹೊತ್ತುತ್ತೆ ಅನ್ನೋ ಕಾರಣಕ್ಕೆ. ಹಾಕಿ ಎಲ್ಲ ಬ್ಯಾಟರ್ನು ಕೂಡ ಮುಗಿಯೋವರೆಗೂ ಈ ರೀತಿ ಬೇಕು ಅಂತ ಅನ್ಸಿದ್ರೆ ಅದನ್ನೆಲ್ಲ ತೊಳೆದು ಸ್ವಲ್ಪ ಬಿಸಿನೀರನ್ನ ಸೈಡಾಗಿ ಇಟ್ಕೊಂಡಿರ್ಬೇಕು. ಆ ನೀರನ್ನ ಹಾಕಿ ಕೈ ಆಡಿ ಬಿಟ್ರೆ ಅದು ಸುಲಭವಾಗಿ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡ್ತಲೇ ಇರಬೇಕು. ನಾವು ಕೈ ಆಡೋದನ್ನ ಮಾತ್ರ ನಿಲ್ಲಿಸ್ಲೇಬಾರ್ದು. ಬೇಕಿದ್ರೆ ಇದು ಕೂಡ ಒಬ್ಬೊಬ್ರು ಹಾಕೋದಿಲ್ಲ, ನಾನು ಹಾಕ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು ಸೋಡಾ. ಹಾಗೆ ಜೀರಿಗೆಯನ್ನು ಕೂಡ ಕೆಲವರು ಹಾಕ್ತಾರೆ. ಕೆಲವರು ಈಗ ಪಾಯಸಕ್ಕೆಲ್ಲ sandige ಇಷ್ಟಪಡ್ತಾರಲ್ಲ, ಅವರು ಜೀರಿಗೆನೂ ಕೂಡ ಹಾಕೋದಿಲ್ಲ. ನಾನು ಕೂಡ ಜೀರಿಗೆ ಹಾಕ್ತಾ ಇಲ್ಲ, ಯಾಕೆ ಅಂತ ಅಂದ್ರೆ ಪಾಯಸಕ್ಕೆಲ್ಲ ಅದನ್ನ ಹಾಕೊಂಡು ತಿನ್ನೋದಕ್ಕೆ ಜೀರಿಗೆ ಜೀರಿಗೆ ತರ ಅನ್ಸುತ್ತೆ. ಅದಕ್ಕೋಸ್ಕರ ಜೀರಿಗೆ ಏನು ಹಾಕಿಲ್ಲ. ಬೇಕು ಅಂದವರು ಜೀರಿಗೆ ಮತ್ತೆ ಸೋಡಾನ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದವರು ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಇದನ್ನ ಬೇಯಿಸೋ ಹದ ಮುಖ್ಯವಾಗಿರೋದು. ಇದನ್ನ ಏನಿಲ್ಲ ಅಂತಂದ್ರೂ ಒಂದು 20 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಉರಿ ಬೇಯಿಸ್ಬೇಕು. ಇಲ್ಲ ಅಂತಂದ್ರೆ, ಬೇಯಲಿಲ್ಲ ಅಂತ ಅಂದ್ರೆ ಬ್ಯಾಟರ್ ಬೆಳಕರಿಯೋ ಹೊತ್ತಿಗೆ ಒಡ್ಕೊಂಡಿರುತ್ತೆ, sandige ಬಿಡೋದೇ ಕಷ್ಟ ಆಗುತ್ತೆ. ಇದನ್ನ ಬೇಯಿಸೋದೇ ಮೇಯ್ನ್ ಇಂಪಾರ್ಟೆಂಟ್ ಪ್ರೊಸೀಜರು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಎಲ್ಲರೂ ಕೂಡ sandige ಹಿಟ್ಟನ್ನ ಚೆನ್ನಾಗಿ ಹದವಾಗಿ ಬೇಯಿಸೋಣ. ಇವಾಗ ಈಗ ನೋಡಿ, sandige ಬೆಂದು ಬಿಡೋದಿಕ್ಕೆ ರೆಡಿಯಾಗಿದೆ. ಆದ್ರೆ ಇವಾಗಲ್ಲ ಬಿಡೋದು, ಬೆಂದಿದೆಯೋ ಇಲ್ವೋ ಅಂತ ಅನ್ನೋದನ್ನ ಯಾವ ರೀತಿ ಚೆಕ್ ಮಾಡೋದು ಅಂದ್ರೆ, ತಣ್ಣೀರಿಗೆ ಕೈ ಎತ್ತಿ ಈ ರೀತಿ ನಾವು ಮುಟ್ಟಿದ್ರೆ ಕೈಗೆ ಅಂಟ್ಕೊಳ್ಳಿಲ್ಲ ಅಂದ್ರೆ ಚೆನ್ನಾಗಿ ಬೆಂದಿದೆ ಅಂತ. ಈಗ sandige ಬ್ಯಾಟರು ಬಿಡೋದಿಕ್ಕೆ ರೆಡಿಯಾಗೋ ರೀತಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಸ್ಟವ್ನ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಟರೆ ಇನ್ನು ಮಾರನೇ ಬೆಳಗ್ಗೆ 5:30ಗೆ ಇದ್ರ ಕೆಲಸ. ಯಾಕೆ ಅಂತಂದ್ರೆ ರಾತ್ರಿ ಮಾಡಿಟ್ಟು ಬೆಳಗ್ಗೆ ಬಿಟ್ಟರೆ ಬಿಡೋದಕ್ಕೆಲ್ಲ ತುಂಬಾ ಕನ್ಸಿಸ್ಟೆನ್ಸಿ ಕೂಡ ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ಮಾರನೇ ಬೆಳಗ್ಗೆನೆ sandige ಬಿಡೋದಕ್ಕೆ ಶುರು ಮಾಡೋದು. ಅಲ್ಲಿವರೆಗೂ ಇದಕ್ಕೆ ರೆಸ್ಟ್ ಕೊಡೋಣ. ಈಗ ಮಾರನೇ ಬೆಳಗ್ಗೆ ಅಂದರೆ ಇದು ನೀವು ನೋಡ್ಬೋದು, ಸಂಡೇ ನೋಡಿ, ಸಂಡೇ ಬೆಳಗ್ಗೆ 5:40. ಇವಾಗ ನಾನು sandige ಹಿಟ್ಟೆಲ್ಲ ತಗೊಂಡು ಟೆರೆಸ್ಗೆ ಹೋಗ್ತಾ ಇದ್ದೀನಿ ಬಿಡೋದಕ್ಕೆ. ಯಾವ ಹದಕ್ಕೆ ಆಗಿದೆ sandige ಹಿಟ್ಟು ಅಂತ ನೋಡೋಣ ಬೆಳಗ್ಗೆ ಟೈಮ್ ಹೊತ್ತಿಗೆ. ನೋಡಿ, ಮೇಲ್ಗಡೆ ಕೆನೆ ಬೇಕಿದ್ರೆ ಸಪ್ರೇಟಾಗಿ ಎತ್ತಿಟ್ಕೊಂಡು ಬಿಡ್ಬೋದು ನಾವು. sandige ಹಿಟ್ಟಿನ ಹದ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾವು ಇದನ್ನ ಚಿಕ್ಕ ಪಾತ್ರೆಗೆ ಹಾಕೊಂಡು ಟೆರೆಸ್ಗೆ ಹೋಗೋಣ.
ಸೂರ್ಯ ಇವಾಗ ತಾನೇ ಉದಯವಾಗ್ತಾನೆ. ನಮ್ಮೂರೆಲ್ಲ ಬೆಳಬೆಳಗ್ಗೆನೆ ಯಾವ ರೀತಿ ಕಾಣಿಸ್ತಾ ಇದೆ. ಇದು ನಮ್ಮನೆ ಫ್ರಂಟು ನೋಡಿ. ಹಾಗೇ ಹೀಗೆ ಬಂದರೆ ನಮ್ಮನೆ ಬಲಗಡೆಯಲ್ಲಿ ಈ ರೀತಿ ಮನೆಗಳು, ರೈಟ್ ಸೈಡ್ ಇದು. ಹಾಗೆ ಹಿಂದೆ ಹೋದರೆ ಹೀಗೆ ಹಿಂದೆ ಹಿಂದೆ ಇರೋದು ನಮ್ಮ ಐದ್ನವ್ರ ಮನೆ. ಇದು ಹಿಂದಗಡೆ ವ್ಯೂ. ಹಾಗೆ ಎಡಕ್ಕೆ ಬಂದರೆ ತೋಟ ನೋಡಿ, ಫುಲ್ ತೋಟ ಇದೆ ಈ ಕಡೆ ಎಲ್ಲ. ಇದು ಬಂದು ಫ್ರಂಟ್ ತುಂಬ ಚೆನ್ನಾಗಿದೆ. ಇನ್ನೊಂದು ಅವರ್ ಹೋದರೆ ಸೂರ್ಯ ರಾಂಗ್ ಆಗ್ತಾನೆ. ಅಷ್ಟರಲ್ಲಿ ನಾವು sandige ಬಿಟ್ಟು ಕೆಳಗಡೆ ಇಳಿಬೇಕು. ಇದು ನಮ್ಮೂರಿನ ಒಂದು ವ್ಯೂ ನಿಮಗೆ ಬೆಳಗ್ಗೆನೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು sandige ಬಿಡೋದಕ್ಕೆ ರೇಖಾ ಯಾರೂ ಬಂದಿಲ್ಲ, ಅದಕ್ಕೋಸ್ಕರ ಟೈಮ್ ಇತ್ತಲ್ಲ. ಬನ್ನಿ, ಇವಾಗ ಬಂದಂಗಾಯಿತು, ಶುರು ಮಾಡೋಣ.
ಬೆಳಗ್ಗೆನೆ ಈ ರೀತಿ ಕೆಲಸನ ಶುರು ಮಾಡಿದ್ರೆ ಏನೋ ಒಂಥರ ಫ್ರೆಶ್ ಅನಿಸುತ್ತೆ ಮನಸ್ಸಿಗೂ ಕೂಡ. ನಾವು 4 ಜನ 6 ಗಂಟೆಗೆ 2.5 ಸೇರಿನ ಸಂಡಿಗೆನ ಬಿಡೋದಕ್ಕೆ ಶುರು ಮಾಡಿದ್ದಕ್ಕೆ 8 ಗಂಟೆ ಅಷ್ಟರಲ್ಲಿ ಕೆಳಗಿಳಿದಿದ್ವು ಕಣ್ರಿ. 8 ಗಂಟೆ ಅಷ್ಟರಲ್ಲೇ ಬಿಸಿಲು ಗಣ ಗಣ ಕಾಯೋದಕ್ಕೆ ಶುರುವಾಗ್ತು. ಆದರೆ ಈ ಥರದ ಕೆಲಸ ಮಾಡಿದಾಗೆಲ್ಲ ಎಷ್ಟೇ ಬಿಸಿಲಿದ್ರೂ ಕೂಡ ಖುಷಿ ಆಗ್ತಿರುತ್ತೆ. ಏಕೆ ಅಂತ ಅಂದರೆ ಬೇಗ ಹದವಾಗಿ ಚೆನ್ನಾಗಿ ಒಣಗುತ್ತೆ ಅನ್ನೋದು ನನ್ನ ಮನಸ್ಸಲ್ಲಿ ಖುಷಿ ಅನ್ನಿಸ್ತಾ ಇತ್ತು. ನಾವೆಲ್ಲ ಕೆಳಗಡೆ ಇಳಿದೋಗಿ ಕಾಫಿನ ಕುಡಿದು ದಿನನ ಶುರು ಮಾಡಿದೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, sandige ಹದ ಸರಿಯಾಗಿ ಬಂದರೆ ಅಳತೆ ಇಲ್ಲೇ ಸಿಕ್ಬಿಡುತ್ತೆ. ಒಂದು ಸೇರು ಹಿಟ್ಟನ್ನು ನಾವು ಒಂದು ಸೀರೆಗೆ ಆಗುತ್ತೆ. ಅಂದರೆ 2.5 ಸೇರು ನಾನು ಹಿಟ್ಟನ್ನು ಮಾಡಿದ್ರಿಂದ, ಅಕ್ಕಿಲಿ ಹಿಟ್ಟನ್ನು ಮಾಡಿದ್ರಿಂದ 2.5 ಸೀರೆ ಆಯಿತು. ಮತ್ತು ಹಾಗೆ ಒಂದು ಸೀರೆಗೆ 4 ಸೇರು ಒಣಗಿರ್ತಕ್ಕಂಥ sandige ಬರುತ್ತೆ. ಇದು ಕರೆಕ್ಟ್ ಹದವಾಗಿದ್ದರೆ, ಅಂದರೆ sandige ಬ್ಯಾಟರ್ ಸರಿಯಾಗಿದ್ದಾಗ ಮಾತ್ರ ಈ ರೀತಿ ಅಳತೆ ಸಿಗುತ್ತೆ. ನಂದಂತೂ ಅದೇ ಅಳತೆಲಿ sandige ಬಿಟ್ಟಿದ್ದು ಕೂಡ ಆಯಿತು. ನೋಡಿ, ಸುಮ್ಮನೆ ಟೈಮ್ ಇತ್ತು ಅಂತೇಳಿ ಹಾಗೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಏನಾದರೂ ಬಿಡೋಣ, rangoli ಬಿಡೋಣ ಅಂತ ಹೋದೆ. rangoli ಟೈಮ್ ಸಾಕಾಗಲ್ಲ ಅಂತೇಳಿ ಈ ರೀತಿ ನಮ್ಮ ಮನೆ ನೇಮ್ನ, ನನಗೆ ನಮ್ಮ ಮನೆ ನೇಮ್ ತುಂಬ ಇಷ್ಟ, ಬಿಲ್ವ ನಿಲಯ ಅಂತ. ಸುಮ್ಮನೆ ಸಂಡಿಗೆಲಿ ಹಾಗೆ ಫನ್ನಾಗಿರಲಿ ಅಂತೇಳಿ ಈ ಥರ ಬಿಟ್ವಿ. ನೋಡಿ, ರೇಖಾ ಶಂಕು ಬರೆದಿದ್ಲು ಮಧ್ಯ, ಆ ಶಂಕು ಮಧ್ಯನೇ ನಾನು ಬಿಲ್ವ ನಿಲಯ ಅಂತ ಬರೆದಿದ್ದೀನಿ. ಇದು ನಮ್ಮ ಮನೆ ಹೆಸರು. ನಿಮಗೆ ಏನು ಅನಿಸುತ್ತೆ, ನಮ್ಮ ಮನೆ ನೇಮ್ ತುಂಬ ಚೆನ್ನಾಗಿತ್ತ, ಈ ರೀತಿಯಾಗಿ ನಾನು ಸಂಡಿಗೆಲಿ ಬಿಡಿಸಿದ್ದು ಕೂಡ ಹೇಗೆ ಅನ್ನಿಸ್ತು ಅಂತ ಹೇಳಿ. ಈಗ ಫೈನಲಿ ಬಂದಿದ್ದೀವಿ. ಎಲ್ಲ ಸೀರೆಗಳದ್ದು ಕೂಡ sandige ಬಿಟ್ಟಿದ್ದಾಯಿತು. ಯಾವ ರೀತಿ ಕಾಣಿಸ್ತಾ ಇದೆ ಒಂದ್ಸರಿ 3 ಸೀರೆಗಳದ್ದು ಒಂದ್ಸತಿ ಪಿಕ್ಚರ್ ತೋರಿಸ್ಬಿಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡೋಣ, ಈ ರೀತಿ ಬಿಟ್ಟಿದ್ದೀವಿ. ಆಮೇಲೆ ಬಂದು ಯಾವ ರೀತಿ ಒಣಗಿರುತ್ತೆ, ಒಣಗಿದ ಸೀರೆಗಳ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು 4 ಜನ ಇಷ್ಟನ್ನು ಕೂಡ ಸಂಡಿಗೆನ ಬಿಟ್ವಿ. ನೀವು ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಅಷ್ಟೊಂದು sandige ಬಿಟ್ಟಿದ್ದೀರಾ ಇರೋರಿಬ್ಬರಿಗೆ ಅಂತೇಳಿ. ನಾವು 4 ಜನ ಅಕ್ಕ ತಂಗಿದಿರಿದ್ದೀವಿ ಕಣ್ರಿ. ಅಷ್ಟು ಜನಕ್ಕೂ ಅಂದರೆ ಅಲ್ಲೆಲ್ಲ ನಮ್ಮ ಅಕ್ಕವ್ರ ತೋಟದಲ್ಲಿರೋದ್ರಿಂದ ಅಲ್ಲಿ ಸ್ವಲ್ಪ ನೆರಳು ಜಾಸ್ತಿ ಇರುತ್ತೆ. ಇದು ನೆರಳಲ್ಲೆಲ್ಲ ಕೆಲಸ ನಡೆಯೋದು ಕೆಲಸ, ಅದಕ್ಕೋಸ್ಕರ ನಮ್ಮ ಅಕ್ಕವ್ರಿಗೂ ಸೇರಿಸಿ ನಾನು ಸಂಡಿಗೆನ ಇಟ್ಟಿದ್ದೀನಿ. ಇನ್ನೂ ಒಂದೆರಡು ಸಲ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಅದು ಹೇಗಾಗುತ್ತೆ ಅಂತ.
ಈಗೆಲ್ಲ ಬಿಟ್ಬಿಟ್ಟು ಫೈನಲ್ ಆಗಿ ಕೆಳಗಡೆ ಹೋಗ್ತಾ ಇದೀವಿ. ಅಂದ್ರೆ 3 ಸೀರೆ ಆಗಿದೆ.
ಸಂಡಿಗೆ ಒಣಗಿದೆಯೋ ಹೇಗೆ ಅಂತ ನೋಡೋದಕ್ಕೆ ಮೇಲ್ಗಡೆ ಹೋದಾಗ ಟೈಮ್ ಬಂದು 6:30, ಅಲ್ಲೇ ಚಂದ್ರ ಕೂಡ ಹುಟ್ಟಿದ್ದ ನೋಡ್ಬೋದು ನೀವು. ಅಲ್ಲೇ ಕತ್ತಲೆ ಆಗ್ತಾಯಿದೆ. ಬಿಸಿಲಲ್ಲಿ ಮೇಲ್ಗಡೆ ಹೋಗೋದಕ್ಕೂ ಕೂಡ ಭಯ ಆಗ್ತಿತ್ತು. ಮತ್ತು ಇನ್ನೂ ಸ್ವಲ್ಪ ಚೆನ್ನಾಗಿ ಒಣಗಲಿ ಅಂತಲೂ ಕೂಡ ಬಿಟ್ಟಿದ್ದೆ. ನಾನು ಹೋಗಿ ನೋಡಿದಾಗ ನನಗೆ ಆಶ್ಚರ್ಯವಾಯಿತು, ಇದೇನು ಏನಾದರೂ ಬಂದು ತಿಂದಾಕ್ಬಿಟ್ವ ಸಂಡಿಗೆ ಎಲ್ಲವ, ಈ ರೀತಿ ಸೀರೆಯಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಮಂಗ ಮಾಯ ಆಗಿದೆಯಲ್ಲಪ್ಪ ಅಂತ ಹತ್ರ ಹೋಗಿ ಮುಟ್ಟಿ ನೋಡಿದೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಅದನ್ನು ನೆನೆಸಿ ಬಿಡಿಸೋ ಪ್ರಯತ್ನ ಮಾಡೋಣ.
ನೀವು ನೋಡ್ತಾ ಇರ್ಬೋದು, sandige ಸೀರೆಯಲ್ಲಿ ಕಾಣ್ತಲೇ ಇಲ್ಲ. ನಿನ್ನೆ ಬೆಳಗ್ಗೆ ಇದು ಒಂದೇ ದಿನಕ್ಕೆ ಈ ರೀತಿ ಒಣಗಿರೋದು. ಯಾವಾಗಲೂ ಕೂಡ ಈ ರೀತಿ ಒಣಗಲ್ಲ. ಅದಕ್ಕೋಸ್ಕರನೇ ನಾವು ಬೇಸಿಗೆ ಕಾಲದಲ್ಲಿ sandige ಇಡೋದು. ಈ ರೀತಿ sandige ಬಿಟ್ಟಿದ್ದೀವೋ ಇಲ್ವೋ ಅನ್ನಂಗೆ ಮಾಯವಾಗಿದ್ದಾವೇನೋ ಅನ್ನೋ ರೀತಿ ಒಣಗಿದೆ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಏನಂತಂದರೆ, ಅಲ್ಲಿಗೆ ಒಂದು ನೆನೆಸಿದ್ದು ಒಂದಂತ, ರುಬ್ಬಿದ್ದು ಎರಡನೇ ಹಂತ, sandige ಬೆಟ್ಟ ರೆಡಿ ಮಾಡಿದ್ದು ಮೂರನೇದು, sandige ಬಿಡಿಸಿದ್ದು ನಾಲ್ಕನೇದು, ಈಗ ನೆನೆಸೋದು ಐದನೇ ಹಂತ. ಈ ಐದನೇ ಹಂತನೂ ಕೂಡ ಮೋಸ್ಟ್ ಇಂಪಾರ್ಟೆಂಟು. ನೋಡಿ, ಈ ರೀತಿ ಚೆನ್ನಾಗಿ ಒಣಗಿರ್ತಕ್ಕಂಥ ಸೀರೆನ ಕ್ಲೀನಾಗಿರ್ತಕ್ಕಂಥ ನೀರು ತೊಗೊಂಡು ಈಗ ಹತ್ತಿ ನೆನೆಸ್ಬಿಟ್ಟು ನೀರನ್ನೆಲ್ಲ ಹಿಂಡಿ ಒಂದು ಪಾತ್ರೆಯಲ್ಲಿ 1 ಅವರ್ ಬಿಡಬೇಕು. ಬನ್ನಿ ಇವಾಗ ಆ ಪ್ರೊಸೀಜರ್ನ ಸ್ಟಾರ್ಟ್ ಮಾಡೋಣ. ಒಂದು ವರ್ಷ ಪೂರ್ತಿ ಆಗುವಷ್ಟು ಸಂಡಿಗೆನ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ, ಬಡ್ಜೆಟ್ ಫ್ರೆಂಡ್ಲಿನಕ್ಕಿಂತ ಬಡ್ಜೆಟ್ ಫ್ರೀ, 1 ರೂಪಾಯಿ ಖರ್ಚಿಲ್ಲದ ರೀತಿ ಈ ಸಂಡಿಗೆನ ರೆಡಿ ಮಾಡ್ಕೊಬೋದು. ಯಾಕೆ ಅಂತ ಅಂದರೆ ಇನ್ನೇ ನಿಮ್ಗೆ ಗೊತ್ತೇ ಇದೆ, ರೇಷನ್ ಅಕ್ಕಿ ನಾನು ಉಪಯೋಗಿಸಿರೋದು ಫ್ರೀ ಅಕ್ಕಿ. ಹಾಗೆ ಇನ್ನು ಉಪಯೋಗಿಸಿರೋ ಇಂಗ್ರೀಡಿಯೆಂಟ್ಸ್ ಏನು ಉಪ್ಪಷ್ಟೇ, ಬೇರೆ ಏನು ಕೂಡ ಆ್ಯಡ್ ಮಾಡಿಲ್ಲ. ಹಾಗೆ ನೀವು ಅನ್ಬೋದು ಗ್ಯಾಸ್ ಖರ್ಚಾಗಿಲ್ವಾ ಅಂತ. ಬೇಡ ಅಂತಕ್ಕಂಥವ್ರು 2 ಕಲ್ಲಿಟ್ಟು ಒಲೆ ಮೇಲೆ ಕೂಡ ಅಷ್ಟು ನೀಟಾಗಿ ಸಂಡಿಗೆನ ರೆಡಿ ಮಾಡ್ಬೋದು. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಈ ರೀತಿಯಾಗಿ ನೆನೆಸ್ಬಿಟ್ಟು ನೀರನ್ನೆಲ್ಲ ಈ ರೀತಿಯಾಗಿ ಸ್ವಲ್ಪ ಹಿಂಡಿ ಈ ಥರ ಒಂದು ಪಾತ್ರೆಗೆ 1 ಅವರ್ ಹೀಗೆ ಇಟ್ಬಿಡೋಣ. ಚೆನ್ನಾಗಿ ನೆನ್ಕೊಂಡು sandige ಎಲ್ಲ ಬಿಡೋದಕ್ಕೆ ಶುರುವಾಗುತ್ತೆ. ಈ ಉಳಿದಿರ್ತಕ್ಕಂಥವನ್ನು ಕೂಡ ಇದೇ ಪ್ರೊಸೀಜರಲ್ಲಿ ನೆನೆಸಿ ಒಂದು ಪಾತ್ರೆಗಿಟ್ಟು ಒಂದು ಮೂಲೆಗಿಟ್ಟು 1 ಅವರ್ ಕೈ ಬಿಟ್ಬಿಡೋಣ. ಆಮೇಲೆ ಮುಂದೆ ಏನು ಮಾಡೋದು ಅಂತ ನೋಡೋಣ.
ಮುಂದೆ ಏನು ಮಾಡೋದು ಅಂತ ನೋಡೋಂಗೆ ಇಲ್ಲ. ಈ ರೀತಿಯಾಗಿ ನೆಂದಿರ್ತಕ್ಕಂಥ ಸೀರೆಗಳನ್ನ ಒಂದೊಂದೇ ತಗೊಂಡು ಚೆನ್ನಾಗಿರ್ತಕ್ಕಂಥ ಒಂದು ಬಟ್ಟೆನ ನೆಲಕ್ಕೆ ದೊಡ್ಡದಾಗಿ ಹಾಸ್ಕೊಂಡು ಈ ರೀತಿ ಕೊದುರುತ್ತಾ ಹೋದರೆ ಅದರಲ್ಲಿ ಇಟ್ಟಿರ್ತಕ್ಕಂಥ sandige ಎಲ್ಲ ನೆಂದು ಉದುರೋದಕ್ಕೆ ಶುರುವಾಗುತ್ತೆ. ತುಂಬ ಚೆನ್ನಾಗಿ ಉದುರುತ್ತಾ ಇತ್ತು. ನಾನು ಮತ್ತು ನಮ್ಮ ಅತ್ತೆ ಇಬ್ಬರು ಸೇರಿ ಸಂಡಿಗೆಗಳನ್ನ ಉದುರಿಸ್ಕೊಂಡ್ವಿ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಪ್ರೊಸೀಜರೆಲ್ಲ ಸ್ವಲ್ಪ ಕಷ್ಟನೇ, ಜಾಸ್ತಿ ನೆಂದರೆ ಎಲ್ಲ ಕದ್ರಿ ಅಂದರೆ ಪೀಸ್ ಪೀಸ್ ಆಗುತ್ತೆ. ಅದು ಹಾಗೆ 1 ಅವರು ಚೆನ್ನಾಗಿ ನೀರನ್ನು ಹಿಂಡಿ ಒಂದು ಬಟ್ಟೆ ಪಾತ್ರೆ ಒಳಗಿಟ್ಟು 1 ಅವರ್ ಬಿಟ್ಟ ಮೇಲೆ ನೀಟಾಗಿ sandige ಅಂತೂ ಅಷ್ಟು ನೀಟಾಗಿ ಉದುರುತ್ತೆ ಅಂತ ಹೇಳ್ಬೋದು. ಅಕಸ್ಮಾತ್ ಒಂದೊಂದು ಎಲ್ಲಾದರೂ ಕಚ್ಕೊಂಡಿದ್ದರೆ ಅದನ್ನು ಕೈಲಿ ತೆಗೆದು ಹಾಕ್ಕೊಬೋದು.
ಈ ರೀತಿಯಾಗಿ sandige ಬಂದಿತ್ತು. ಅದನ್ನು ಸಖತ್ತು ಬಿಸಿಲಲ್ಲಿ ಒಣಗಿಸ್ಬೇಕಿತ್ತು. ಇವಾಗ ಮೇಲಕ್ಕೆ ಹೋಗೋಕ್ಕೆ ಸ್ವಲ್ಪ ಕೆಲಸ ಇತ್ತು, ಇನ್ನೂ ತಿಂಡಿ ಕೂಡ ಆಗಿರಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಬಿಸಿಲಿತ್ತು ಅಂತ ಕೆಳಗಡೆ ಹಾಕಿದ್ದೀನಿ. ಇಲ್ಲಿ ನೆರಳು ಬಂದರೆ ಮೇಲಕ್ಕೆ ತಗೊಂಡೋಗಿ ಹಾಕೋಣ ಅಂತೇಳಿ. sandige ಅಂತೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಅದ್ಭುತವಾಗಿತ್ತು. ಒಂದೇ ಒಂದು ರೂಪಾಯಿ ಖರ್ಚಿಲ್ದಂಗೆ ವರ್ಷ ಪೂರ್ತಿ ತಿಂತಕ್ಕಂಥ sandige ಅಂತೂ ರೆಡಿ ಆಯಿತು. ಇವಾಗ ಒಣಗಿದೆಯಾ ಹೇಗೆ ನೋಡಿ ಅವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ನೋಡಿ, ಇವಾಗ sandige ಚೆನ್ನಾಗಿ ಒಣಗಿತ್ತು. ಅಂದರೆ ಟೈಮ್ ಬೆಳಗ್ಗೆ 10 ಗಂಟೆಗೆ ಒಣ ಹಾಕಿದ್ಕೆ ಸಂಜೆ 4:30 ಅಷ್ಟರಲ್ಲಿ ಸಖತ್ತಾಗಿ ಒಣಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಏನಾದರೂ ನಾನು ಅಲ್ಲೇ ಟೆರೆಸಲ್ಲೇ ಬಿಟ್ಟಿದ್ರೆ sandige ಕರ್ಕೊಂತಿರ್ಲಿಲ್ಲ, ಸುಟ್ಕೊಳೋದು. ಯಾಕೆಂದರೆ ಕರ್ಕೊಳೋದಕ್ಕೆ ಎಣ್ಣೆ ಬೇಕಲ್ಲ, ಸೂರ್ಯ ಬರೀ ಬಿಸಿ ಕೊಟ್ಟಿರ್ತಾನೆ ಅಷ್ಟೇ, ಎಣ್ಣೆ ಸಿಗೋದಿಲ್ವಲ್ಲ, ಅದರಿಂದ ಸುಟ್ಕೊಂಡ್ಬಿಡೋದು. ಅಷ್ಟು ಬಿಸಿಯಾಗಿದೆ, ಚೆನ್ನಾಗಿ ಒಣಗಿದೆ. ಈಗ ನಾವು ಒಂದು ಬಾಕ್ಸ್ಗೆ ಎತ್ತಿಕೊಂಡ್ರೆ ನೂರಾರು ರೂಪಾಯಿ ಖರ್ಚು ಮಾಡ್ದಲೆ ವರ್ಷ ಪೂರ್ತಿ ಸಖತ್ತಾಗಿರ್ತಕ್ಕಂಥ ಸ್ನ್ಯಾಕ್ಸು ಈ sandige. ಈ sandigeನ ನಮ್ಮ ಹಳ್ಳಿ ಕಡೆ ಸಾಕಷ್ಟು ಜನ ಮಾಡ್ತಾ ಇದ್ವಿ, ಇತ್ತೀಚೆಗೆಲ್ಲ ಮಾಡ್ತಾ ಇಲ್ಲ. ಇವಾಗ ನಾನು ಇದನ್ನ ತುಂಬಿ ಎತ್ತಿಟ್ಕೊಂಡು, ನೀವೇನು ಬರೀ ಇದನ್ನೇ ತೋರಿಸ್ಬಿಟ್ರಿ, ಫೈನಲ್ ಆಗಿ ಟೇಸ್ಟ್ ಹೇಗಿತ್ತು ಅಂತ ಕೂಡ ಹೇಳಿಂತ ಇದ್ರೆ ಖಂಡಿತವಾಗ್ಲೂ ಇದನ್ನೆಲ್ಲ ಇವಾಗ ಎತ್ತಿಟ್ಕೊಂಡು ಕೆಳಗಡೆ ಹೋಗಿ ಟೇಸ್ಟು ಕೂಡ ಹೇಗಾಗಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ಎಲ್ಲ ಹಂತಗಳು ಕೂಡ ಮುಗಿದು ಫೈನಲ್ ಅಲ್ಲಿ sandige ರೆಡಿಯಾಗಿದೆ. ಇದೆಲ್ಲ ಪ್ರೋಸೆಸ್ ಆಗೋದಕ್ಕಂತೂ ಖಂಡಿತವಾಗ್ಲೂ 5ರಿಂದ 6 ದಿನ ಬೇಕೇ ಬೇಕು. ಅಷ್ಟು ದಿನ ಕೆಲಸ ಇದ್ದೇ ಇರುತ್ತೆ. ನಾನು ಕೂಡ ಬೆಳಗ್ಗೆ ಇದನ್ನೆಲ್ಲ ಕೊದ್ರಿ ಅಂದರೆ sandigeನ ಸೀರೆಯಿಂದ ಬಿಡಿಸ್ಬಿಟ್ಟು ಬಿಸಿಲಿಗೆ ಹಾಕಿ ಅಡುಗೆ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಸಂಜೆ 5 ಗಂಟೆ ಆಗಿದೆ. ಇವಾಗ ನಾನು sandige ಎಲ್ಲ ಎತ್ಕೊಂಬಂದು ನಿಮ್ಮ ಜೊತೆ ಇದೊಂದು ವಿಡಿಯೋ ಫೈನಲ್ ವಿಡಿಯೋನ ಶೇರ್ ಮಾಡಿಬಿಟ್ಟು ಮುಂದಿನ ಕೆಲಸ ಮಾಡೋಣ ಅಂತೇಳಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ವಿಡಿಯೋ ಶುರು ಮಾಡಿದ್ದೀನಿ. ಬನ್ನಿ, ಇವಾಗ ಕೆಳಗಡೆ ಹೋಗಿ ಎಣ್ಣೆಗೂ ಕೂಡ ಹಾಕ್ಬಿಟ್ಟು ಟೇಸ್ಟ್ ಹೇಗಿತ್ತು ಅಂತ ಹೇಳಿ ವಿಡಿಯೋನ ಮುಗಿಸ್ತೀನಿ. ಈ ಬೇಸಿಗೆ ಕಾಲ ಮುಗಿಯೋದ್ರೊಳಗೆ ನೀವು ಕೂಡ ಯಾರಾದರೂ sandigeನ ಇಕ್ಕೊಬೇಕು ಅಂತ ಅನ್ಕೊತಾ ಇದ್ರೆ ಈಸಿ. ವಿಡಿಯೋದಲ್ಲಿ ನಿಜವಾಗ್ಲೂ ನಾನು ವಿಡಿಯೋ ಮಾಡೋದಕ್ಕೆ ಏನು ಇಷ್ಟೆಲ್ಲ ಪ್ರೋಸೆಸ್ ಇದೆಯಾ ಅಂದರೆ ಅದೆಲ್ಲ ಮಾಡ್ತಾ ಮಾಡ್ತಾ ಇದ್ರೆ sandige ಮಾಡೋದು ಕೂಡ ಈಗೆಲ್ಲ ಏನಂತ ಕಷ್ಟ ಇಲ್ಲ. ಮೊದಲೆಲ್ಲ ಕಷ್ಟ ಇತ್ತು, ಒರಳು ಕಲ್ಲಲ್ಲಿ ರುಬ್ಬೇಕಿತ್ತು, ಒಲೆ ಹಚ್ಬೇಕಿತ್ತು, ಈ ರೀತಿ ಎಲ್ಲ ಇರೋದು. ಈಗೆಲ್ಲ ಕೆಲಸ ಇಲ್ವಲ್ಲ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಬನ್ನಿ, ಇವಾಗ sandige ಟೇಸ್ಟ್ ಹೇಗಾಗಿದೆ ಅಂತ ನೋಡೋಣ. ಈಗ ನಾನು sandigeನೆಲ್ಲ ಕೆಳಗಡೆ ತಂದು ಎಣ್ಣೆನೂ ಕೂಡ ಬಿಸಿಯಾಗಿದ್ದಾಗಿದೆ. ಈಗ sandige ಯಾವ ರೀತಿ ಆಗುತ್ತೆ, ಟೇಸ್ಟ್ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. sandige ಅಂತೂ ಮಲ್ಲಿಗೆ ಹೂ ಅರಳ್ದಂಗೆ ಅರಳ್ತಾ ಇದೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಟೇಸ್ಟ್ ಹೇಗಿದೆ ಅಂತ ಟೇಸ್ಟ್ ಮಾಡಿದ ಮೇಲೆ ಗೊತ್ತಾಗೋದು. ಟೇಸ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟೆಲ್ಲ ಕಷ್ಟಪಟ್ಟು ನಾನು sandige ವಿಡಿಯೋನ ಶೇರ್ ಮಾಡಿದ್ದೀನಿ. ನೀವು ದಯವಿಟ್ಟು ನನಗೆ ಒಂದು ಲೈಕ್ ಕೊಡೋಕ್ಕಾಗೋದಿಲ್ವಾ? ಏನು ಲೈಕ್ ಕೊಡ್ತೀರಾ ತಾನೆ? ಮತ್ತೆ ತಡ ಯಾಕೆ, ಲೈಕ್ ಬಟನ್ನ ಒತ್ತಿ. ಹಾಗೆ ಹಾಳಾಗೋಗ್ಲಿ, ಇವ್ರು ಮಾಡ್ತಕ್ಕಂಥ ಯಾವುದಾದ್ರೂ ರೆಸಿಪಿ ನಮಗೂ ಕೂಡ ಉಪಯೋಗ ಆಗ್ಬೋದು ಅನ್ನೋದಾದರೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ಯಾಕೆಂತಂದರೆ ನೋಟಿಫಿಕೇಶನ್ ಬರುತ್ತೆ ನಾನು ಯಾವುದೇ ವಿಡಿಯೋ ಕೂಡ ಹಾಕಿದ್ರು. ಅಕಸ್ಮಾತ್ ನಿಮ್ದು ಯಾವುದಾದ್ರೂ ಡಿಮ್ಯಾಂಡಿಂಗ್ ವಿಡಿಯೋ ಇದ್ದರೆ, ಅಂದರೆ ಹಳ್ಳಿ ಕಡೆ ರೆಸಿಪಿ ಯಾವುದಾದ್ರೂ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಅದನ್ನು ಕೂಡ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನೇನು ತಪ್ಪು ತಪ್ಪೆಲ್ಲ ಹೇಳ್ಕೊಡಲ್ಲ, ಹಿರಿಯರ ಸಲಹೆ ಪಡ್ಕೊಂಡೇ ನಿಮ್ಮ ಜೊತೆ ಎಲ್ಲ ಅಡುಗೆಗಳನ್ನ ಕೂಡ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಬನ್ನಿ. ಇವಾಗ ಹತ್ರಕ್ಕೆ ತೊಗೊಂಬಂದು ಸೊಂಡಿಗೆಲ್ಲ ಯಾವ ರೀತಿ ಆಗ್ತಾ ಇದೆ ಅಂತ ಝೂಮ್ ಹಾಕಿ ಒಂದ್ಸಲ ತೋರಿಸ್ಬಿಡ್ತೀನಿ. ಕರ್ದಿದ್ದಾಯ್ತು, ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸೂಪರ್ ಆಗಿದೆ. ಸೊಂಡಿಗೆ ಕರಿಬೇಕಾದ್ರೆ ಎಣ್ಣೆ ಸ್ವಲ್ಪ ಚೆನ್ನಾಗೇ ಕಾದಿರ್ಬೇಕು. ಸಖತ್ತಾಗಿ ಆಗ್ತಿದೆ sandige ಮಾತ್ರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹಳ್ಳಿ ಕಡೆ ನಾವು ಯಾವ ರೀತಿ ಸಂಡಿಗೆನ ಮಾಡ್ತೀವಿ ಅಂತ ಹೇಳಿ. ನೀವು ಕೂಡ ಇದೇ ಅಳತೆಲಿ, ಅಂದರೆ ಇದೇ ಪ್ರೊಸೀಜರ್ನ ಉಪಯೋಗಿಸಿ ಸಂಡಿಗೆನ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye.